ಓಕೆ ಸರ್, ಇನ್ನು ಏನಪ್ಪ ಅಂದರೆ ಅವರ ಸಿನಿಮಾ ಜರ್ನಿಯ ಬಗ್ಗೆ ಏನಾದರೂ ಎಕ್ಸ್ಪ್ಲೈನ್ ಮಾಡ್ತಾರಾ? ಅವರ ಆಕ್ಸಿಡೆಂಟ್ ಆದ ಟೈಮ್ ಆಗಿರ್ಬೋದು ಅಥವಾ ಸಿನಿಮಾ ಜರ್ನಿಯ ಬಗ್ಗೆ ಏನಾದರೂ ಹೇಳ್ತಾರೆ ನಿಮ್ಮ ಹತ್ರ? ನಿಮಗೇನಾದ್ರು ನೆನಪಿದೆಯಾ ಅಂತ ಹೇಳಿ.
ಅಂದರೆ every every all every day ಹೇಳ್ತಾರೆ ಮೇಡಮ್. ಅವ್ರಿಗೆ ಏನು ನೆನಪು ಬರ್ತದೆ ಹೇಳ್ತಾ ಇರ್ತಾರೆ. ಅವರು ವಿಷ್ಣುವರ್ಧನ್ ಸರು, ಅಣ್ಣವರು ಹೇಗೆ ಬಾ ಬಾಂಡಿಂಗ್ ಇತ್ತು. ಆ್ಯಂಡ್ ಎಸ್ಪೆಷಲಿ ಅಂಬರೀಷ್ ಅಂಕಲ್ ಅವ್ರು ತುಂಬ ಕ್ಲೋಸ್ ಆಗಿದ್ರು. ಅವರೊಬ್ಬರೇ ಅಂಬರೀ ಅಂಬರೀಷ್ ಅಂಕಲ್ನ ಕ್ಯಾಪ್ಟನ್ ಅಂತ ಕರೆಯೋದು. ಸೊ ಅವ್ರ ಹಳೆ ಕತೆ ಎಲ್ಲ ಹೇಳ್ತಾ ಇರ್ತಾರೆ. ಶೂಟಿಂಗ್ ಮುಂಚೆ ಹಿಂಗಿತ್ತು, ಹಂಗಿತ್ತು, ಇವಾಗ ಇವಾಗ ಕ್ಯಾರವನ್ ಬಂದಿರೋದ್ರಿಂದ ಎಲ್ಲರೂ ಆರ್ಟಿಸ್ಟು ಸಪ್ರೇಟ್ ಆಗಿದ್ದಾರೆ. ಅವಾಗೆಲ್ಲ ಕ್ಯಾರವನಲ್ಲಿ ಏನೂ ಇರಲಿಲ್ಲ, ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ಇವಾಗ ಪಕ್ಕ ಪಕ್ಕದಲ್ಲಿ ಸೆಟ್ ಇದ್ರು, ಅಣ್ಣವರಾಗಿರಲಿ, ವಿಷ್ಣುವರ್ಧನ್ ಸರ್ ಆಗಿರಲಿ, ಎಲ್ಲರೂ ಒಂದೇ ಸೆಟ್ಟಲ್ಲಿ ಇದ್ದರೆ ಎಲ್ಲರೂ ಬಂದು ಒಟ್ಟು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ರು. ಅವೆಲ್ಲ ಗೋಲ್ಡನ್ ಡೇಸು, ನೀವೆಲ್ಲ ಇನ್ಮೇಲಿಂದ ಇನ್ಮೇಲಿಂದ ನೋಡೋಕ್ಕಾಗಲ್ಲ. ಇವಾಗ ಇಂಡಸ್ಟ್ರಿ ಎಲ್ಲ ಫುಲ್ ಚೇಂಜ್ ಆಗಿದೆ ಮೇಡಮ್. ಓ ಟಿ ಟಿ ಬಂದಾಗ ಮತ್ತು ಎಸ್ಪೆಷಲಿ ಡಿಜಿಟಲ್ ಇದೆಲ್ಲ ಬಂದಾಗ I think theatres almost ತುಂಬ ಕಷ್ಟ ಆಗ್ತಾ ಇದೆ. ಸೊ ಆ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತಾರಪ್ಪ. ಇವಾಗೂ ಆ್ಯಕ್ಚುಲಿ ಓ ಟಿ ಟಿ ಅಂದರೆ ನಮ್ಮಪ್ಪ ಒಂದೊಂದು ಕೇಳ್ತಾರೆ, ಓ ಟಿ ಟಿ ಅಂದರೆ ಎಷ್ಟು ಪ್ಲ್ಯಾಟ್ಫಾರ್ಮ್ ಇದೆ, ಅಮೆಝಾನ್ ಒಂದು ಗೊತ್ತು ನನಗೆ, ಮತ್ತೇನಿದೆ ವೂಟ್ ನಮ್ಮ ಕನ್ನಡದೊಂದು ಹೇಳ್ತಾರೆ, ಬೇರೆದೇನು ಗೊತ್ತಿಲ್ಲ ಅಪ್ಪಂಗೆ. ಇವಾಗ ನಾನು ಹೇಳ್ತಾ ಇರ್ಬೇಕು, ರೆಡಿ ಓ ಟಿ ಟಿ ಅಂದರೆ ಇಷ್ಟಿದೆ ಅಷ್ಟಿದೆ, ಓವರ್ the top ಅಂತ. ಸೊ ಅವ್ರು ಇನ್ನೂ ಸ್ವಲ್ಪ ಗೋಲ್ಡನ್ ಡೇಸಲ್ಲಿ ಇದ್ದಾರೆ, ಅದರಿಂದ ನಾನು ಸ್ವಲ್ಪ ನಮ್ಮೇರಾಗ ಹೇಳ್ಕೊಂಬರ್ತಾ ಇದ್ದೀನಿ.
ಓಕೆ, ನೀವು ಓ ಟಿ ಟಿ ಅಂದಾಗ ನಂಗೆ ನೆನಪಾಯಿತು, ಥಿಯೇಟ್ರ್ಗಳು ನೆನಪಾಯಿತು. ದರ್ಶನ್ ಅವರ ಸಿನಿಮಾಗಳು ಇಲ್ಲ ಅಂದರೆ ಥಿಯೇಟ್ರ್ಗಳು ಮುಚ್ಚುವ ಎಲ್ಲ ರೀತಿಯ ಲಕ್ಷಣಗಳಿದಾವೆ ಅಂತ ಕೆಲವು ಕಡೆ ಕೆಲವು ಥಿಯೇಟ್ರ್ ಓನರ್ಗಳು ಹೇಳ್ಕೊಂಡ್ಬಿಟ್ಟಿದ್ದಾರೆ. ದರ್ಶನ್ ಅವರ ಈ ಸ್ಥಿತಿಯಿಂದ ಇಂಡಸ್ಟ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಆಗುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ನಿಮಗೆ ಅನಿಸಿದ್ದಿದೆಯಾ ಅವರಿಂದ ಏನಾದರೂ ಈ ಥರ ಚಿತ್ರರಂಗಕ್ಕೆ ಲಾಸ್ ಆಗುತ್ತೆ ಅಂತ ಅನಿಸಿದ್ದಿದೆಯಾ ಅಂತ ಹೇಳಿ?
ಖಂಡಿತ ಮೇಡಮ್. ಅಂದರೆ ದರ್ಶನ್ ಸರ್ ಇಲ್ಲ ಅಂದರೆ ನಮ್ಮ ಇಂಡಸ್ಟ್ರಿಗೆ ದೊಡ್ಡ ಲಾಸೇ. ಬಟ್ ಹಾಗಂತ ಚಿತ್ರಮಂದಿರ ಏನು ಮುಚ್ಚೋಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಇನ್ನೂ ಇವಾಗ ಹೊಸ ಜನ್ರೇಷನ್ ಬರ್ತಾ ಇದೀವಿ, ನಾವಿನ್ನೂ ಚೆನ್ನಾಗಿ ಮಾಡ್ತೀವಿ ಅಂತ ನಾನು ಹೇಳ್ತಾ ಇದ್ದೀನಿ. ನಾವು ಒಬ್ಬನೇ ಅಲ್ಲ, ಇವಾಗ ಸಾಕಷ್ಟು ಆರ್ಟಿಸ್ಟ್ ಇದ್ದಾರೆ, ನಮ್ಮ ಫ್ರೆಂಡ್ಸ್ ಇದ್ದಾರೆ, ವಿಕ್ರಮ್ ಇದ್ದಾರೆ, ಮತ್ತು ಕೆಲವು ಸಲ ಸಾಕಷ್ಟು ಆರ್ಟಿಸ್ಟ್ ಇದ್ದಾರೆ ಮೇಡಮ್. ರಾಜವರ್ಧನ್ ಆಗಿರಲಿ, ಅವರೆಲ್ಲ ಸೂಪರ್ ಆರ್ಟಿಸ್ಟ್ ಮೇಡಮ್. ಎಲ್ಲರೂ ಬಾಕ್ಸ್ ಆಫೀಸ್ಗೆ ಒಂದು ದೊಡ್ಡ ಕಲೆಕ್ಷನ್ ಕೊಡ್ತೀವಿ ಅಂತ ನಾವೆಲ್ಲ ನಂಬ್ಕೊಂಡಿದ್ದೀವಿ. ಸೊ ಭಯ ಭಯ ಬೀಳೋ ಪ್ರಶ್ನೆ ಏನೂ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಬಟ್ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಆಗುತ್ತೆ ಇಂಡಸ್ಟ್ರಿಗೆ.
ಓಕೆ, ಬಟ್ ಒಂದು ಈಗ ಒಂದು ಒಬ್ಬರ ಜೊತೆ ತೆರೆ ಹಂಚ್ಕೋಬೇಕು ನಾನು, ಅಥವಾ ತಂದೆ ಜೊತೆನೇ ತೆರೆ ಹಂಚ್ಕೋಬೇಕು ನಾನು ಅನ್ನೋ ಥರ ಇದ್ದರೆ ಯಾರ ಜೊತೆಲ್ಲ ತೆರೆ ಹಂಚ್ಕೋ ಹಂಚ್ಕೋಬೇಕು ಅನ್ನೋ ಆಸೆ ಇದೆ ನಿಮಗೆ ಅಂತ ಹೇಳಿ?
ಸೀನಿಯರ್ ಆರ್ಟಿಸ್ಟ್ ಜೊತೆನಾ?
ಹಾಂ, ಸೀನಿಯರ್.
ಆದರೆ ಅಪ್ಪನ ಜೊತೆ ಫಸ್ಟ್ ಮೇನ್ ಆಗಿ, next Shivanna and Uppi sir.
ಹಾಂ ಹಾಂ
Uppi sir ಅವ್ರ ಡೈರೆಕ್ಷನ್ಗೆ ತುಂಬ ಮೆಚ್ಕೊತೀನಿ. ಒಂದು ಸತಿ ಅಟ್ಲೀಸ್ಟ್ ಅವರು ಡೈರೆಕ್ಷನ್ ಇದರಲ್ಲಿ ಒಂದು ಒನ್ ಒನ್ ಮಿನಿಟ್ ಬಂದುಬಿಟ್ಟು ಹೋದರೆ ಸಾಕು ಉಪ್ಪಿ ಸರ್ ಡೈರೆಕ್ಷನಲ್ಲಿ. ಸೊ ಈ ಥರ I mean all senior artist ಜೊತೆ ವರ್ಕ್ ಮಾಡ್ಬೇಕು ನನಗೆ ಆಸೆ.
ಹಾಂ ಹಾಂ
ಬಟ್ ಮೇನಾಗಿ ಉಪ್ಪಿ ಸರ್ ಒಂದು ಡೈರೆಕ್ಷನಲ್ಲಿ ಒಂದು ಒನ್ ಮಿನಿಟ್ ಬಂದೋದ್ರೆ ಸಾಕು ನನಗೆ.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.